ಬೆಡ್ ಮೇಲೆ ಮಲಗಿರುವ ರಮೇಶನ ಹತ್ತಿರಕ್ಕೆ ಮಗ ಹರೀಶ್, ಮಗಳು ಭವ್ಯ ಇಬ್ಬರು ಬರುತ್ತಾರೆ. ಮಲಗಿಕೊಂಡ ರಮೇಶ್ನನ್ನು ನೋಡಿ, ಅಣ್ಣಯ್ಯ ಅಪ್ಪ ಮಲಗಿದರೆ, ಈಗ ಬಿಟ್ಬಿಡು, ಎದ್ದ ಮೇಲೆ ಕೇಳೋಣ. ಅಪ್ಪ ಎದ್ದು ಅನ್ನ ತಿಂದು ಡ್ಯೂಟಿಗೆ ಟೈಮ್ ಆಯ್ತು ಅಂತ ಗಬಗಬ ಹೊರಟೋಗ್ತಾರೆ ತಂಗಿ. ಆಗ ನಮ್ ಜೊತೆ ಅಪ್ಪ ಮಾತಾಡಲ್ಲ, ನಾವ್ ಹೇಳಿದ್ದು ಕೇಳಿಸ್ಕೊಳ್ಳಲ್ಲ. ಅದು ಕೂಡ ನಿಜನೇ ಅಣ್ಣಯ್ಯ. ಮತ್ತೆ ಈಗ ಹೇಗೆ? ಅಪ್ಪನ್ನ ನಿದ್ರೆಯಿಂದ ಎಬ್ಸಿ ಕೇಳ್ಬೇಕು ತಂಗಿ. ಅಂದ್ರೆ ಎಬ್ಸಣ್ಣಯ್ಯ. ನಾನ್ ಎಬ್ಸಿದ್ರೆ ಕೋಪ ಬರುತ್ತೆ ತಂಗಿ. ಅಪ್ಪಂಗೆ ನೀನಂದ್ರೆ ತುಂಬಾ ಇಷ್ಟ ಅಲ್ವಾ? ನಿನ್ನ ನೋಡ್ತಾ ನೀನು ನನ್ ಮಮ್ಮ ಅಂತ ನಿನ್ನನ್ ಪ್ರೇಮದಿಂದ ಮುದ್ದು ಮಾಡ್ತಾರೆ. ಅದಕ್ಕೆ ಅಂತ ನೀನೇ ಅಪ್ಪನ ನಿದ್ರೆಯಿಂದ ಎಬ್ಸು ತಂಗಿ. ಸರಿ ಅಣ್ಣಯ್ಯ ಎಂದು ಭವ್ಯ ಮಲಗಿಕೊಂಡ ರಮೇಶನ ಭುಜದ ಮೇಲೆ ಕೈ ಹಾಕಿ ಪ್ರೇಮದಿಂದ, ಅಪ್ಪ ಅಪ್ಪ ಎದ್ದೇಳಪ್ಪ, ನಿನ್ ಜೊತೆ ಮಾತಾಡ್ಬೇಕು ಅಂತ ನಾನು ಅಣ್ಣಯ್ಯ ಬಂದಿದ್ದೀವಿ, ಎದ್ದೇಳಪ್ಪ ಎಂದು ನಿಧಾನವಾಗಿ ನಿದ್ರೆಯಿಂದ ಎಬ್ಬಿಸುತ್ತಾಳೆ. ರಮೇಶ್ ಕಣ್ಣು ತೆಗೆಯುತ್ತಾನೆ. ತನ್ನ ಹತ್ತಿರವೇ ನಿಂತಿರುವ ಮಗ ಹರೀಶು ಮಗಳು ಭವ್ಯಳ ಕಡೆ ನೋಡುತ್ತಾನೆ. ನಿಧಾನವಾಗಿ ಎದ್ದು ಕೂತ್ಕೋತಾನೆ. ಮಕ್ಕಳನ್ನು ನೋಡಿ, ಏನಾಯ್ತಮ್ಮ ಹರೀಶ್, ಏನ್ ಬೇಕು? ಅಪ್ಪ, ನಾನು ಅಣ್ಣಯ್ಯ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅಂದ್ಕೊಂತಿದ್ದೀವಪ್ಪ. ಹೌದು ಅಪ್ಪ. ಹೇಳು ತಾಯಿ, ಯಾವ ವಿಷಯದ ಬಗ್ಗೆ ನನ್ನ ಹತ್ರ ಮಾತಾಡ್ಬೇಕು? ಅಪ್ಪ, ನಿಂಗ್ ಸ್ಯಾಲ್ರಿ ಬಂತಾ ಎಂದು ಮಗ ಹರೀಶ್ ಕೇಳುತ್ತಲೇ ವಿಷಯವೇನೋ ರಮೇಶನಿಗೆ ಅರ್ಥವಾಗಿ ಹೋಯ್ತು. ಹಾ, ನೀವು ನನ್ನ ಹತ್ರ ಏನಕ್ಕೆ ಬಂದಿದ್ದೀರೋ ಅರ್ಥವಾಯ್ತು ಕಣೋ ಮಕ್ಳೇ. ಹೌದಾ ಅಪ್ಪ? ಅಂದ್ರೆ ನಾವು ತಿನ್ನೋದಕ್ಕೆ ಯಾವಾಗ ಹೊರಗೆ ಹೋಗ್ತೀವಪ್ಪ? ಹೇಳಪ್ಪ, ಯಾವತ್ತು ನಾವು ಹೊರಗೆ ತಿನ್ನೋದಕ್ಕೆ ಹೋಗ್ತಾ ಇದ್ದೀವಿ? ಈ ಸಂಡೆ ಹೋಗೋಣ ಕಣೆ ಮಗನೇ ಎಂದು ಹೇಳುತ್ತಲೇ ಹರೀಶ್ ಭವ್ಯರು ಸಂತೋಷ ಪಡುತ್ತಾ ಇಬ್ಬರ ಮುಖವನ್ನು ನೋಡ್ಕೋತಾರೆ. ಮಕ್ಕಳ ಮುಖದಲ್ಲಿ ಸಂತೋಷ ನೋಡುತ್ತಲೇ ರಮೇಶನ್ಗೆ ಕೂಡ ಎಷ್ಟೋ ಆನಂದವಾಗುತ್ತೆ. ಅಪ್ಪ, ನಾನು ಮೊದ್ಲೇ ಹೇಳ್ತಾ ಇದ್ದೀನಿ, ಈ ಸಂಡೆ ಮಾತ್ರ ಖಚಿತವಾಗಿ ಹೊರಗೆ ತಿನ್ನೋದಕ್ಕೆ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ನಾನು ನನ್ಗಿಷ್ಟವಾದ ಚಿಕನ್ ಲೆಗ್ ಪೀಸ್ ಅನ್ನು ತಿಂತೀನಿ. ಆಮೇಲೆ ನನ್ನೇನು ಅನ್ಬೇಡ, ಸರಿನಾ? ಸರಿ ತಾಯಿ, ನಾನು ನಿನ್ನೇನಾದ್ರೂ ಅಂತೀನಾ? ನೀನು ನನ್ನ ಅಮ್ಮ. ಡ್ಯಾಡಿ, ಅಮ್ಮ ಅಂದ್ರೆ ನೆನ್ಪಿಗ್ ಬಂತು, ನೀನೇ ಅಮ್ಮನ್ನ ಒಪ್ಪಿಸ್ಬೇಕು. ಅಜ್ಜಿ ತಾತನ ಕೂಡ ನಮ್ ಜೊತೆ ಕರ್ಕೊಂಡ್ ಹೋಗೋಣ, ಸರಿನಾ ಅಪ್ಪ? ಹಾಗೆ ಮಗನೇ, ಕರ್ಕೊಂಡ್ ಹೋಗೋಣ. ಅಜ್ಜಿ ತಾತೆಯವರು ಕೂಡ ನಮ್ ಜೊತೆಗೆ ಬರ್ತಾರೆ. ಇನ್ನು ನೀವು ಹೋಗಿ ಆಡ್ಕೊಳ್ಳಿ. ನಾನು ಅಮ್ಮನ ಹತ್ರ ಮಾತಾಡಿ ಈ ಸಂಡೇ ದಿನ ಹೊರಗೆ ಹೋಗುವ ಪ್ಲಾನ್ ಮಾಡ್ತೀನಿ. ನಮ್ಮಪ್ಪ ತುಂಬಾ ಒಳ್ಳೆಯವರು ಎಂದು ಹೇಳಿ ಮಕ್ಕಳು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಬೆಡ್ ಮೇಲೆ ಕೂತ್ಕೊಂಡು ಡೈರಿಯಲ್ಲಿ ಖರ್ಚು ಮಾಡಿದ ಪ್ರತಿ ಪೈಸವನ್ನು ಬರೆದುಕೊಳ್ಳುತ್ತಿರುವ Anamika ಳ ಹತ್ತಿರಕ್ಕೆ ರಮೇಶ್ ಬರ್ತಾನೆ. Anamika, Anamika, ಏನ್ ಮಾಡ್ತಾ ಇದೀಯಾ? ನಿನ್ನೆ ತಗೊಂಡ್ ಬಂದ ಸಂಬಳದ ದುಡ್ಡನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಖರ್ಚು ಮಾಡಿದೀನೋ ನೆನ್ಪು ಮಾಡ್ಕೊಳ್ತಾ ಲೆಕ್ಕ ಬರಿತಾ ಇದ್ದೀನಿ ಬಾವಾ. ಹೌದಾ, ಸರಿ ಆಯ್ತು ಅನು. ಎಲ್ಲ ಖರ್ಚುಗಳು ಹೋಗಿ ಏನಾದ್ರೂ ದುಡ್ಡು ಮಿಕ್ಕಿದ್ಯಾ ಈ ತಿಂಗಳು?
ಮಿಕ್ಕೋದ? ಇಲ್ಲ ಬಾವಾ, ನೀನು ಆಫೀಸ್ಗೆ ಹೋಗಿ ಬರೋದಕ್ಕೆ ಸರಿ ಹೋಗುವ ದುಡ್ಡು ಮಾತ್ರ ಇದೆ. ಅದು ಕೂಡ ಇಪ್ಪತ್ತಾರು ದಿನಕ್ಕೆ ಸರಿ ಹೋಗುವಷ್ಟೇ ಇದೆ ಅಷ್ಟೇ ಬಾವಾ ಎಂದು Anamika ಹೇಳುತ್ತಲೇ ರಮೇಶನ ಮುಖ ಚಿಕ್ಕದಾಗಿಸಿಕೊಳ್ಳುತ್ತಾನೆ. ಯಾಕೆ ಬಾವಾ, ಯಾವ ದಿನವೂ ಇಲ್ದಿದ್ದು ಈ ದಿನ ಹೊಸದಾಗಿ ಏನಾದ್ರೂ ದುಡ್ಡು ಮಿಕ್ಕಿದ್ಯಾ ಅಂತ ಕೇಳ್ತಾ ಇದೀಯಾ? ಯಾರಿಗಾದ್ರೂ ಕೊಡ್ಬೇಕಾ? ಇಲ್ಲಾನು, ಮಕ್ಕಳು ಯಾವತ್ತಿನಿಂದಲೋ ಹೊರಗೆ ಕರ್ಕೊಂಡೋಗಪ್ಪ ಅಂತ ಕೇಳ್ತಾ ಇದ್ದಾರಲ್ಲ, ಹಾಗೆ ತಮಾಷೆಯಾಗಿ ಎಲ್ಲಿಗಾದ್ರೂ ಕರ್ಕೊಂಡು ಹೋಗೋಣ ಅಂತ ಅಂದ್ಕೋತಾ ಇದ್ದೀನಿ. ಮಕ್ಕಳಿಗೆ ನಮ್ಮ ಕಷ್ಟದ ಬೆಲೆ ಗೊತ್ತಿಲ್ವಲ್ಲ ಬಾವಾ, ಆದ್ರೂ ನಾನು ಮಕ್ಕಳಿಗೆ ಏನೋ ಒಂದು ಬುದ್ಧಿ ಹೇಳ್ತೀನಿ ಬಿಡಿ. ನೀವು ಮಕ್ಕಳ ಬಗ್ಗೆ ಏನೂ ಆಲೋಚನೆ ಮಾಡದೆ ಸ್ವಲ್ಪ ಹೊತ್ತು ಮಲ್ಕೋ, ಮತ್ತೆ ನೈಟ್ ಡ್ಯೂಟಿಗೆ ಹೋಗ್ಬೇಕಲ್ಲ. ಈ ಎರಡು ಹೊತ್ತು ನಾವು ತಿನ್ಬೇಕು ಅಂದ್ರೆ ನಾನು ಕೆಲಸ ಮಾಡದೆ ತಪ್ಪಲ್ವಲ್ಲ ಅನು. ನಾನು ಕೂಡ ಯಾವ್ದಾದ್ರು ಅಡ್ಗೆ ಕೆಲ್ಸಕ್ಕೆ ನೋಡ್ತಾ ಇದ್ದೀನಿ ಹೊರತು ಎಲ್ಲೂ ಸಿಗ್ತಾ ಇಲ್ಲ. ಮನೆ ಕೆಲಸ ಮಾಡೋದಕ್ಕೆ ಬೇಕಾದ ಮನುಷ್ಯರು ಅಂತ ಕೇಳ್ತಾ ಇದ್ದಾರೆ. ನಾನು ಹೋಗ್ತೀನಿ ಅಂತ ಇದ್ರೆ ಅತ್ತೆ ಬೇಡ ಅಂತ ಅಂತಿದ್ದಾರೆ ಬಾವಾ. ಕನಿಷ್ಠ ನೀನಾದ್ರೂ ಅತ್ತೆಗೆ ಹೇಳು. ಅಮ್ಮಂಗೇನು ಹೇಳಲ್ಲ Anamika, ಆದ್ರೂ ಮನೆ ಕೆಲ್ಸಕ್ಕೆ ಏನಕ್ಕೆ ಬೇಡ ಬಿಡು. ಅಡ್ಗೆ ಮಾಡೋ ಕೆಲ್ಸ ಏನಾದ್ರೆ ಇದ್ರೆ ಹೋಗು, ಇಲ್ಲ ಅಂದ್ರೆ ಬೇಡ, ಸರಿನಾ? ಸರಿ ಬಾವಾ. ಇನ್ನೊಂದ್ ವಿಷಯ Anamika, ಈ ಸಂಡೇ ಮಕ್ಕಳನ್ನ ಹೊರಗೆ ಕರ್ಕೊಂಡೋಗಿ ಹೊರಗೆ ಏನಾದ್ರೂ ತಿನ್ನಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಮಕ್ಕಳ ಹಾಗೆ ಕೇಳ್ತಾ ಇದ್ರೆ ನನ್ನ ಎದೆ ಹಿಂಡಿದ ಹಾಗಾಗ್ತಾ ಇದೆ ಗೊತ್ತಾ? ಈ ತಂದೆ ಅನ್ನುವ ಸ್ಥಾನ ತನಗೇನಾದ್ರೂ ಹೋಗ್ಲಿ ಬಿಡು, ತನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಕೋರ್ಕೊಳ್ಳುತ್ತೆ ಅಂತ ಅಪ್ಪ ನನ್ನ ಹತ್ರ ಯಾವತ್ತೂ ಹೇಳ್ತಾ ಇದ್ರು. ಆದ್ರೆ ನನ್ಗೆ ಯಾವತ್ತಿಗೂ ಅರ್ಥವಾಗ್ತಿಲ್ಲ. ಈಗ ನಾನು ಅಪ್ಪ ಆಗಿದ್ದೇನಲ್ಲ, ಈಗ ಅರ್ಥವಾಗ್ತಿದೆ Anamika. ನೀವು ಮಕ್ಕಳು ಮೂವರು ಸೇರಿ ಹೋಗ್ ಬನ್ನಿ, ಕಡಿಮೆಯಲ್ಲಿ ಕಡಿಮೆ ಆಗಿ ಹೋಗುತ್ತಲ್ಲ. ನಾನು ಅತ್ತೆ ಮಾವಯ್ಯ ಮನೇಲೇ ತಿಂತೀವಿ. ಹಾಗೆ ಬೇಡ Anamika, ಹೋದ್ರೆ ಎಲ್ರು ಹೋಗೋಣ. ಒಬ್ರು ಇಲ್ಲಿ ಇನ್ನೊಬ್ರಲ್ಲಿ ಏನಕ್ಕೆ ಹೇಳು, ನಾವೆಲ್ಲರೂ ಹೊರಗೋಗಿ ತಿನ್ಕೊಂಬರೋಣ. ಈ ಸಲ ಹೋಗೋಣ ಬಿಡು. ಮತ್ತೆ ದುಡ್ಡು ಹೇಗೆ ಬಾವಾ? ಅದನ್ನ ನೋಡ್ಕೋತೀನಿ ಬಿಡು. ಸಾಲ ಏನಾದ್ರು ಮಾಡ್ತಾ ಇದೀಯಾ? ಸಾಲನ? ನಾನಾ? ನನ್ನ ಪ್ರಾಣ ಹೋಗ್ತಾ ಇದ್ರು ಸಾಲ ಮಾಡಲ್ಲ Anamika. ಸಾಲ ಅಂದ್ರೆ ಹಾಲು ಹಾಕಿ ವಿಷದ ಹಾವನ್ನ ಸಾಕಿದ ಹಾಗೆ ಆಗುತ್ತೆ. ಇಲ್ಲ, ನಾನು ಅವಾಗವಾಗ ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟಿದ್ದೀನಿ, ಆ ದುಡ್ಡನ್ನೇ ತೆಗಿತೀನಿ ಈಗ ಎಂದು ಹೇಳುತ್ತಲೇ Anamika ರಮೇಶ ಹೇಳಿದ್ದು ನಿಜವೇ ಅಂತ ಅಂದ್ಕೋತಾಳೆ. ಈ ದುಡ್ಡು ತಗೊಂಡು ಹತ್ರವಿಟ್ಕೊಳ್ಳಿ, ಕೆಲಸಕ್ಕೆ ಹೋಗಿ ಬರುವಷ್ಟು ದುಡ್ಡಿದು, ಜಾಗೃತಿಯಾಗಿ ಕಾಪಾಡ್ಕೊಳ್ಳಿ. ಮತ್ತೆ ನನ್ನ ಹತ್ರ ಇದ್ರೆ ಏನಾದ್ರೂ ಖರ್ಚಿಗಾಗಿ ಹೋಗುತ್ತೆ. ಸರಿ Anamika, ನಾನು ಹೋಗಿ ಮಲ್ಕೋತೀನಿ. ಹೌದು, ಅಮ್ಮ ಅಪ್ಪ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ? ಯಾವ್ದೋ ಫಂಕ್ಷನ್ ಅಲ್ಲಿ ತರಕಾರಿ ಕಟ್ ಮಾಡೋದಕ್ಕೆ ಬೇಕು ಅಂದ್ರೆ ಹೋಗಿದ್ದಾರೆ ಬಾವಾ. ನಾನು ಕೂಡ ಬರ್ತೀನಿ ಅಂತ ಎಷ್ಟು ಹೇಳಿದ್ರು ಕೇಳದೆ ಅತ್ತೆ ಮಾವಯ್ಯನೇ ಹೋಗಿದ್ದಾರೆ. ಹೌದಾ, ಸರಿ ಅನು, ನಾನು ಹೋಗಿ ಮಲ್ಕೋತೀನಿ ಎಂದು ಹೇಳಿ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಲೆಕ್ಕ ಬರ್ಕೋತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತದೆ. ರಾತ್ರಿ ಎಂಟು ಗಂಟೆಯ ಸಮಯ. ರಮೇಶ್ ನೈಟ್ ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿ ಹೊರಗೆ ಬರುತ್ತಾನೆ. ಮನೆಯ ಹೊರಗೆ ಹಾಕಿಕೊಂಡ ಎರಡು ಮಂಚಗಳಲ್ಲಿ ಶಾರದಾ ಪ್ರಸಾದರು ಕೂತ್ಕೊಂಡಿರ್ತಾರೆ. ಭವ್ಯ ಶಾರದಾ ಕೂತ್ಕೊಂಡ ಮಂಚದಲ್ಲಿ ಮಲ್ಕೊಂಡಿರ್ತಾಳೆ. ಹರೀಶ್ ಪ್ರಸಾದ್ ಕೂತ್ಕೊಂಡ ಮಂಚದಲ್ಲಿ ಮಲಗಿರ್ತಾನೆ. Anamika, ಟಾರ್ಚ್ ಲೈಟ್ ತಗೊಂಬಾ, ಲೇಟ್ ಆಗ್ತಾ ಇದೆ ಎಂದು ಅನ್ನುತ್ತಾ ಇರುವಾಗ Anamika ಟಾರ್ಚ್ ಲೈಟ್ ತೆಗೆದುಕೊಂಡು ಒಳಗಡೆಯಿಂದ ಹೊರಗೆ ಬರುತ್ತಾಳೆ. ರಮೇಶನಿಗೆ ಕೊಡುತ್ತಾಳೆ. ಅಪ್ಪ, ಅಮ್ಮ, ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ನೀವು ಮಕ್ಕಳು ಜಾಗ್ರತೆ ಎಂದು ಹೇಳಿ ರಮೇಶ್ ಡ್ಯೂಟಿಗೆ ಹೊರಟು ಹೋಗುತ್ತಾನೆ. ಹಾಗೆ ಎರಡು ಮೂರು ದಿನ ಕಳೆದ ನಂತರ ಭಾನುವಾರ ಬರುತ್ತದೆ. ಫ್ಯಾಮಿಲಿ ಎಲ್ಲವನ್ನು ಹೊರಗೆ ಕರೆದುಕೊಂಡು ಹೋಗ್ತೀನಿ ಅಂತ ರಮೇಶ್ ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಎಲ್ಲರೂ ಚಿಕನ್ ಬಿರಿಯಾನಿ ತಿನ್ನುತ್ತಾ ಇದ್ದರೆ ಮಕ್ಕಳು ಮಾತ್ರ ಮೊದಲೇ ಹೇಳಿದ ಹಾಗೆ ಲೆಗ್ ಪೀಸ್ ಬೇಕು ಅಂತ ಆರ್ಡರ್ ಮಾಡ್ಕೊಂಡು ತಿಂತಾ ಇರ್ತಾರೆ. ರಮೇಶ್ ಎಲ್ಲರ ಮುಖದಲ್ಲಿ ಸಂತೋಷವನ್ನು ನೋಡುತ್ತಾ ಇರ್ತಾನೆ. ರಮೇಶನಿಗೆ ತುಂಬಾ ಸಂತೋಷವೆನಿಸುತ್ತದೆ. ಮಕ್ಕಳೇ, ನಿಮಗೆ ಹೇಳಿದಾಗೆ ಈ ದಿನ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬಂದಿದ್ದೀನಲ್ಲ, ನೀವು ಹ್ಯಾಪಿನಾ? ಫುಲ್ ಹ್ಯಾಪಿ ಅಪ್ಪ, I love you ಅಪ್ಪ. ನೀನು ನನ್ನ ಬಂಗಾರ ತಾಯಿಯಮ್ಮ, ನೀನೇ ನಮ್ ಬಂಗಾರದ ಡ್ಯಾಡಿ ಅಪ್ಪ. ನೀವು ನಮಗಾಗಿ ಸೈಕಲ್ ಮೇಲೆ ಹೋಗ್ತಾ ಚಾರ್ಜ್ ದುಡ್ಡಿನಿಂದ ಹೀಗೆ ರೆಸ್ಟೋರೆಂಟ್ಗೆ ಕರ್ಕೊಂಡ್ ಬಂದಿದೀಯಾ ಅಂತ ನಂಗೆ ಗೊತ್ತಪ್ಪ ಎಂದು ಹೇಳುತ್ತಲೇ ಎಲ್ಲರೂ ಸಹಾನುಭೂತಿಯಿಂದ ರಮೇಶನ ಕಡೆಗೆ ನೋಡುತ್ತಾರೆ. ಅದೇನೂ ಇಲ್ಲಮ್ಮ, ನನಗೆ ನೀವೆಲ್ಲರೂ ಸಂತೋಷವಾಗಿರೋದೇ ಬೇಕು, ಅದಕ್ಕೆ ಸೈಕಲ್ ತುಳಿಯೋದಲ್ಲ ತಾಯಿ, ನಡೆದುಕೊಳ್ಳುತ್ತಾ ಕೂಡ ಹೋಗ್ ಬರ್ತೀನಿ ಎಂದು ಹೇಳುತ್ತಾ ಇರುವಾಗ ಸರ್ವಿಸ್ ಬಾಯ್ ಬಂದು ಬಿಲ್ ಕೊಡುತ್ತಾನೆ. ರಮೇಶ್ ಆ ದುಡ್ಡನ್ನು ಕಟ್ಟಿ ಫ್ಯಾಮಿಲಿಯನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾ ತುಂಬಾ ಮಾತನಾಡುತ್ತಾ ಇರುತ್ತಾರೆ. ಆ ದಿನ ಹಾಗೆ ರಾತ್ರಿ Anamika ರಮೇಶ್ ಇಬ್ಬರು ಮನೆಯಲ್ಲಿ ಮಲಗಿಕೊಂಡಿರುವಾಗ Anamika ರಮೇಶನ ಹತ್ರ ಹೀಗಂತಾಳೆ, ಬಾವಾ, ನಾನು ಫ್ರೈಡ್ ಚಿಕನ್ ಬಿಸ್ನೆಸ್ ಮಾಡ್ಬೇಕು ಅಂತ ಇದ್ದೀನಿ, ನೀನೇನಂತೀಯ? ಅನು, ನೀನು ಒಂದು ಆಲೋಚನೆ ಮಾಡಿದ್ಯಾ ಅಂದ್ರೆ ನಾನು ಅದನ್ನ ತಪ್ಪು ಅನ್ನುವ ಅವಕಾಶವೇ ಇಲ್ಲ, ಬೇಡ ಅಂತ ಹೇಳುವ ಕೆಲಸನೂ ಇರಲ್ಲ. ಆದರೆ ಸಮಸ್ಯೆ ಬರುವುದು ಮಾತ್ರ ದುಡ್ಡಿನ ಹತ್ರ ಅಂತ ನನಗೆ ಗೊತ್ತು ಬಾವ. ಅವಾಗವಾಗ ನಾನು ಅತ್ತೆ ಮಾವಯ್ಯ ಫಂಕ್ಷನ್ ಹಾಲ್ಸ್ ನಲ್ಲಿ ಕೆಲಸಕ್ಕೆ ಹೋಗ್ತಾ ಇರ್ತೀವಲ್ಲ, ಆ ದುಡ್ಡನ್ನ ಸ್ವಲ್ಪ ಹಾಗೆ ಕೂಡಿಟ್ಟಿದ್ದೀನಿ. ಈಗ ಆ ದುಡ್ಡಿನಿಂದಲೇ ನಾನು ಫ್ರೈಡ್ ಚಿಕನ್ ಮಾಡೋಣ ಅಂತ ಇದ್ದೀನಿ. ಸರಿ ಆಗ್ಲಿ, ನಿನ್ಗೆ ಆಲೋಚನೆ ಬರೋದಕ್ಕೆ ಕಾರಣ ಮೊನ್ನೆ ನಾವು ಹೋದ ರೆಸ್ಟೋರೆಂಟ್ ಅಲ್ವಾ? ಚಿಕನ್ ಲೆಗ್ ಪೀಸ್ಗೆ ಒಂದ್ ರೇಟು, ಚಿಕನ್ ಕರಿಗೆ ಒಂದ್ ರೇಟು, ಹೀಗೆ ಪ್ರತಿಯೊಂದು ಚಿಕನ್ ಇಂದ ಮಾಡಿದ್ದಕ್ಕೂ ಒಂದೊಂದು ರೇಟ್ ಇಟ್ಟು ಮಾರ್ತಾ ಇದ್ದಾನೆ. ಅದು ಕೂಡ ಹೆಚ್ಚಿನ ರೇಟ್ ಇಟ್ಟು. ನಾನು ಹಾಗಾಗದೆ ಕಡಿಮೆ ರೇಟಲ್ಲಿ ಫ್ರೈಡ್ ಚಿಕನ್ ಮಾಡಿ ಮಾರೋಣ ಅಂತ ಅನ್ಕೋತಾ ಇದ್ದೀನಿ. ಅಷ್ಟು ರೇಟ್ ಕೊಟ್ಟು ತಿಂತಾ ಇದ್ದಾರೆ, ಆದ್ರಿಂದ ಅಷ್ಟು ರುಚಿಯಾಗಿ ಕೂಡ ಅನ್ನಿಸ್ಲಿಲ್ಲ. Anamika, ನೀನು ಕಡಿಮೆ ರೇಟಲ್ಲಿ ಟೇಸ್ಟಿಯಾಗಿ ಫ್ರೈಡ್ ಚಿಕನ್ ಮಾಡ್ತೀನಿ ಅಂದ್ರೆ ಚಿಕನ್ ಅಭಿಮಾನಿಗಳೆಲ್ಲ ನಿನ್ನ ಹತ್ರನೇ ಕ್ಯೂ ಕಟ್ಟಿ ಮತ್ತೆ ಬರ್ತಾರೆ ಗೊತ್ತಾ? ಹೌದು ಬಾವಾ, ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ನೋಡ Anamika, ನೀನು ಯಾವ ಕೆಲಸ ಮಾಡ್ಬೇಕು ಅಂತಂದ್ರು ನನ್ನ ಸಪೋರ್ಟ್ ಯಾವಾಗಲೂ ಪೂರ್ತಿಯಾಗಿ ನಿಂಗಿರುತ್ತೆ. ಹೋಗಿ ನೀನ್ ಅಂದುಕೊಂಡ ಕೆಲಸ ಶುರು ಮಾಡು, ವಿಜಯವಂತವಾಗಿ ಆ ಕೆಲಸದಲ್ಲಿ ನೀನು ಮುಂದಕ್ಕೆ ಹೋಗ್ಬೇಕು ಎಂದು ರಮೇಶ್ ಧೈರ್ಯ ಹೇಳಿದ್ದರಿಂದ Anamika ಒಂದು ಒಳ್ಳೆ ಸೆಂಟರ್ ನೋಡಿಕೊಂಡು ಫ್ರೈಡ್ ಚಿಕನ್ ತಯಾರು ಮಾಡಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. Anamika ಸ್ವತಃ ಅಡಿಗೆ ತುಂಬಾ ಚೆನ್ನಾಗಿ ಮಾಡುತ್ತಾಳೆ. ಅದರಿಂದ ಎಲ್ಲರೂ, ಅದರಲ್ಲೂ ಮುಖ್ಯವಾಗಿ ಚಿಕನ್ ಇಂದ ವೆರೈಟಿಗಳು ಅದ್ಭುತವಾಗಿ ತಯಾರು ಮಾಡುತ್ತಾಳೆ. ಅದರಿಂದ Anamika ಫ್ರೈಡ್ ಚಿಕನ್ ಹತ್ತಿರ ಚಿಕನ್ ವೆರೈಟಿಗಳೆಲ್ಲ ಅದ್ಭುತವಾದ ರುಚಿ ಇದ್ದಿದ್ದರಿಂದ ಜೊತೆಗೆ ಕಡಿಮೆ ರೇಟಿಗೆ ಸಿಕ್ಕಿದ್ದರಿಂದ ಸುತ್ತಮುತ್ತಲಿನ ಪ್ರಾಂತ್ಯದಲ್ಲಿರುವ ಪ್ರತಿ ವ್ಯಕ್ತಿಯು ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗೆ ಹೋಗೋದನ್ನ ಬಿಟ್ಟು Anamika ತಯಾರು ಮಾಡುವ ಈ ಫ್ರೈಡ್ ಚಿಕನ್ ಗಾಡಿ ಹತ್ರ ಅನೇಕ ತರಹದ ಚಿಕನ್ ವೆರೈಟಿ ತಿಂತಾ ಇರ್ತಾರೆ. ದಿನ ಕಳೆಯುತ್ತಿದ್ದ ಹಾಗೆ ಅನಾಮಿಕಳಿಗೆ ಒಳ್ಳೆ ಹೆಸರಿನ ಜೊತೆ ಅವಳ ಬಿಸ್ನೆಸ್ ಕೂಡ ಚೆನ್ನಾಗಿರುತ್ತೆ. ಲಾಭಗಳ ಜೊತೆ ಅನಾಮಿಕಳ ಬಿಸ್ನೆಸ್ ನಡೀತಾ ಇರುತ್ತೆ. ರಮೇಶನ್ಗೆ ಜೊತೆಯಾಗಿದ್ದು ಕುಟುಂಬವನ್ನು ನೋಡಿಕೊಳ್ಳುತ್ತಾ ಇರ್ತಾಳೆ Anamika. ಒಂದು ರಾತ್ರಿ ತನ್ನ ಅಣ್ಣಯ್ಯ ಆಕಾಶ್ನ ಫೋಟೋ ಹಿಡಿದುಕೊಂಡು Anamika ದುಃಖ ಪಡ್ತಾ ಇರ್ತಾಳೆ. ಆಗಲೇ ಅವಳ ಹತ್ತಿರಕ್ಕೆ ಅವಳ ಗಂಡ ರಮೇಶ್ ಬರ್ತಾನೆ. ಸಮಾಧಾನಿಸುತ್ತಾ ಅನಾಮಿಕಳನ್ನು ನೋಡ್ತಾ, ದುಃಖ ಪಡಬೇಡ Anamika, ನಿನಗೂ ನಿಮ್ಮಣ್ಣನ್ಗೂ ಒಳ್ಳೆ ದಿನ ಖಂಡಿತ ಬರುತ್ತೆ. ನನ್ನನ್ನು ಸಮಾಧಾನಿಸಲಿಕ್ಕಾಗಿ ಹಾಗೆ ಹೇಳ್ತಾ ಇದ್ದೀರಾ ಅಂತ ನನಗೆ ಅರ್ಥವಾಗ್ತಾ ಇದೆ ರೀ. ರಾಖಿ ಹಬ್ಬ ಬರ್ತಾ ಇದೆ ರೀ, ನಮ್ಮ ಅಣ್ಣಯ್ಯ ಜೈನಲ್ಲಿದ್ದಾನೆ, ಹೇಗೆ ನಾನು ರಾಖಿ ಕಟ್ಟಬಲ್ಲೆ? ನಿನ್ನ ದುಃಖ ನನ್ಗೆ ಅರ್ಥವಾಗುತ್ತೆ Anamika. ನಿನ್ನ ಅಣ್ಣಯ್ಯ ಮಾಡದ ತಪ್ಪಿಗೆ ಜೈಲಲ್ಲಿದ್ದಾನೆ. ನಾನು ಲಾಯರ್ ಹತ್ರ ಮಾತಾಡ್ತಾ ಇದ್ದೀನಿ, ಎಲ್ಲ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ನೀನು ನಿಮ್ಮ ಅಣ್ಣನ ಬಗ್ಗೆ ದುಃಖ ಪಡಬೇಡ. ಅಣ್ಣಯ್ಯ ಜೈಲಲ್ಲಿದ್ರೆ ತಂಗಿ ದುಃಖ ಪಡದೆ ಹೇಗಿರ್ತಾಳೆ ಹೇಳಿ? ನೋಡು Anamika, ನೀನು ಕಣ್ಣೀರ್ ಹಾಕಿದ್ರೆ ಎದೆ ಭಾರ ಕರಗುತ್ತೆ ಅಂತ ಹೇಳಿದ್ರೆ ನಾನು ನಿನಗೆ ಸಮಾಧಾನ ಮಾಡೋದಿಲ್ಲ. ಹಾಗೆ ಬೇಲ್ ಮೇಲೆ ಹೊರಗೆ ಕರೆತರಲಿಕ್ಕೆ ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತಾ ಇದ್ದೀನಿ Anamika. ಈ ದಿನ ನಾಳೆ ಅಂತ ಹೇಳಲಾರೆ ಹೊರತು ಖಚಿತವಾಗಿ ಯಾವುದೋ ಒಂದು ದಿನ ನಿಮ್ಮಣ್ಣ ಜೈಲಿನಿಂದ ತಪ್ಪದೆ ಹೊರಗೆ ಬರ್ತಾನೆ, ನಮ್ಮನ್ನ ನೋಡೋದಕ್ಕೆ ಬರ್ತಾನೆ. ಸಮಾಧಾನದಿಂದಿರು. ಬೈಲ್ ತಗೊಂಬರೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲಾಯರ್ ಹೇಳಿದ್ರ ರೀ? ಸಮಸ್ಯೆ ಎಲ್ಲ ದುಡ್ಡಿನ ಹತ್ರನೇ ಇದೆ Anamika. ದುಡ್ಡಿಗಾಗಿ ನಾನು ಬಹಳ ಪ್ರಯತ್ನ ಮಾಡಿದೆ, ಆದ್ರೆ ಎಲ್ಲೂ ಸರಿ ಹೊಂದುತ್ತಾ ಇಲ್ಲ. ಯಾರನ್ನ ಕೇಳಿದ್ರು ಯಾರು ಕೊಡ್ತಾ ಇಲ್ಲ. ನಾಳೆ ನಾಡಿದ್ದು ಅಂತ ಏನೋ ಸಮಯ ಹೇಳಿ ಕಳೀತಾ ಇದ್ದಾರೆ. ಆ ಕಡೆ ಕೆಲಸ ಸರಿಯಾಗಿ ಮಾಡಲಾಗದೆ ಈ ಕಡೆ ದುಡ್ಡಿಗಾಗಿ ತಿರುಗಲಾರ್ದೆ ಹೋಗ್ತಾ ಇದ್ದೀನಿ. ಅದಕ್ಕೆ ನೀನೊಂದು ಕೆಲಸ ಮಾಡು Anamika. ಯಾವ ಕೆಲಸ ಮಾಡು ಅಂತ ಹೇಳ್ತೀರಾ? ನಮ್ಮ ಅಣ್ಣಯ್ಯನಿಗಾಗಿ ನಾನು ಖಚಿತವಾಗಿ ಆ ಕೆಲಸ ಮಾಡ್ತೀನಿ. ನೀನು ಅಮ್ಮ ಇಬ್ರು ತಳ್ಳುಗಾಡಿ ಮೇಲೆ ತರಕಾರಿ ಮಾರ್ತಾ ಇರ್ತೀರಲ್ವಾ? ಹೌದು ರೀ, ಹಾಗೆ ತರಕಾರಿ ಮಾರಿ ಬಂದ ದುಡ್ಡಿನಿಂದಲೇ ಅಲ್ವಾ ನಮ್ಮ ಕೈ ಖರ್ಚಿಗೆ ಆಗ್ತಾ ಇದೆ. ಈಗ ನಾನು ಮಾಡಬೇಕಾದ ಕೆಲ್ಸವೇನು ಹೇಳಿ Anamika? ಮತ್ತೆ ಕೆಲವು ದಿನದಲ್ಲಿ ರಾಖಿ ಹಬ್ಬ ಬರುತ್ತಲ್ಲ, ನೀನು ಅಮ್ಮ ಸೇರಿ ಕಡಿಮೆ ದುಡ್ಡಿಗೆ ರಾಖಿಗಳನ್ನ ಕೊಂಡುಕೊಂಡು ಹೆಚ್ಚು ದುಡ್ಡಿಗೆ ಮಾರಿ. ಹೇಗೂ ತರಕಾರಿ ಮನೆ ಮನೆಗೆ ಹೋಗಿ ಮಾರ್ತಾ ಇದ್ದೀರಲ್ಲ, ಅದ್ರ ಜೊತೆ ರಾಖಿ ಕೂಡ ಮಾರಾಟ ಮಾಡಿ. ಆಗ ರಾಖಿಗಾಗಿ ಎಲ್ಲಿಗೂ ಹೋಗದೆ ನಿಮ್ಮ ಹತ್ರನೇ ಕೊಂಡ್ಕೋತಾರೆ, ದುಡ್ಡು ಕೂಡ ಹೊಂದ್ಕೊಳ್ಳುತ್ತೆ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಕಣ್ಣೀರು ಒರೆಸಿಕೊಂಡು, ಹಾಗೆ ರೀ, ನೀವು ಹೇಳಿದ ಐಡಿಯಾ ತುಂಬಾ ಚೆನ್ನಾಗಿದೆ, ಮಾಡಿದ ಆಲೋಚನೆ ಹಿಡಿಸಿದೆ. ಈ ಮಾತು ಅತ್ತೆಗೆ ಹೇಳಿದ್ದೀರಾ? ಹೇಳ್ದೆ Anamika. ಅಮ್ಮ ಎಂತಹ ಉತ್ತರನೂ ಹೇಳಿಲ್ಲ, ಹಾಗೆ ಮೌನವಾಗಿದ್ದಾಳೆ. ನೀನೇ ಅಮ್ಮನ ಹತ್ರ ಮಾತಾಡು, ಅಮ್ಮನ ಒಪ್ಪಿಸಿ ರಾಖಿನ ಕೂಡ ಮಾರಿದ್ರೆ ನಮಗೆ ಸ್ವಲ್ಪ ದುಡ್ಡು ಬರುತ್ತೆ. ಈಗ ರಾಖಿ ತುಂಬಾ ಹೆಚ್ಚಾಗಿ ಮಾರಾಟವಾಗ್ತಾ ಇದೆ, ನಾನು ಮಾಡಬೇಕಾದ ಪ್ರಯತ್ನ ಮಾಡ್ತೀನಿ ರೀ. ಸರಿ Anamika, ನಾನು ಮಲ್ಕೋತಾ ಇದ್ದೀನಿ. ಮಕ್ಕಳು ಅಮ್ಮ ಅಪ್ಪನ ಹತ್ರ ಮಲಗಿದಾರಾ? ಹೌದು ರೀ. ಸರಿ, ನಾನು ಮಲ್ಕೋತೀನಿ Anamika ಎಂದು ಹೇಳಿ ಮಂಚದ ಮೇಲೆ ಮಲಗುತ್ತಾನೆ. Anamika ತನ್ನ ಅಣ್ಣಯ್ಯನ ಫೋಟೋ ನೋಡುತ್ತಾ ಕಣ್ಣೀರು ಹಾಕುತ್ತಾ ಇರುತ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಶಾರದಾ ಪ್ರಸಾದರು ತಮ್ಮ ಬೆಡ್ ಮೇಲೆ ಮಾತನಾಡಿಕೊಳ್ತಾ ಇರ್ತಾರೆ. ಮಗ ಹೇಳಿದ್ದು ಕೇಳಿದ್ರಾ? ಕೇಳ್ದೆ ಶಾರದಾ.
ಮಗ ಹೇಳಿದ್ದು ಕೂಡ ನಿಜನೇ ಅನ್ಸ್ತು. ಸೊಸೆಗೆ ತವರಿನ ಬಂಧ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಅವಳ ಅಣ್ಣಯ್ಯನೇ ಅಲ್ವಾ? ಆಕಾಶ ಎಂತವನು ಅಂತ ನಮಗೂ ಗೊತ್ತು. ಆಕಾಶನನ್ನು ಜೈಲಿಂದ ಬೇಲ್ ಮೇಲೆ ತಗೊಂಡ್ಬರ್ಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಕೂಡ ಇದೆ ಶಾರದಾ. ಅದಕ್ಕೆ ಶಾರದಾ, ಮಗ ಹೇಳಿದ್ದು ತಪ್ಪು ಅಲ್ಲ ಅನ್ಸ್ತು. ನೀನೇ ಆಲೋಚಿಸು. ನಾನೆಲ್ಲ ಆಲೋಚನೆ ಮಾಡಿದ್ರು ಮನಸ್ಸು ಮಾತ್ರ ರಾಖಿ ಮಾರೋದಕ್ಕೆ ಒಪ್ಕೋತಾ ಇಲ್ಲ ರೀ. ಹೇಗ್ ಒಪ್ಕೊಳ್ಳುತ್ತೆ ಹೇಳು ಶಾರದಾ? ಆಕಾಶು ನಿನ್ನ ಸೊಸೆ ಅನಾಮಿಕಳ ಅಣ್ಣಯ್ಯ ಅಲ್ವಾ? ಅದಕ್ಕೆ ನಿನ್ನ ಮನಸ್ಸು ಒಪ್ಕೋತಾ ಇಲ್ಲ. ನೀವು ಹೇಗಾದ್ರೂ ಅಂದ್ಕೊಳ್ಳಿ, ನನಗೆ ಯಾವ ಅಭ್ಯಂತರನೂ ಇಲ್ಲ. ನಾನು ಮಾತ್ರ ಆಕಾಶ್ ಬೇಲ್ಗಾಗಿ ಬೇಕಾದ ದುಡ್ಡಿಗಾಗಿ ರಾಖಿನ ಮಾರೋದಿಲ್ಲ ಅಂದ್ರೆ ಮಾರೋದಿಲ್ಲ. ಅದು ನನ್ನಿಂದಂತಲೂ ಆಗೋದೇ ಇಲ್ಲ. ಸರಿ ಬಿಡು ಶಾರದಾ, ಮಲ್ಕೋ, ಇನ್ ನಾನು ಮಲ್ಕೋತೀನಿ ಎಂದು ಹೇಳಿ ಪ್ರಸಾದ್ ಮಲಗುತ್ತಾನೆ. ಇನ್ನು ಮಾರನೇ ದಿನ ತರಕಾರಿ ಗಾಡಿ ತೆಗೆದುಕೊಂಡು ಅತ್ತೆ ಸೊಸೆಯರಿಬ್ಬರು ನಡೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ರಾಖಿ ಮಾರಾಟದ ಬಗ್ಗೆ ನೀವು ಏನು ಆಲೋಚನೆ ಮಾಡಿದ್ದೀರಾ? ಆಲೋಚನೆ ಮಾಡೋದಕ್ಕೆ ಏನು ಇಲ್ಲ ಸೊಸೆ, ನಾನು ಮಾಡಲ್ಲ ಅಂತ ಮಗನಿಗೆ ಹೇಳಿದ್ದೀನಲ್ಲ. ಮಗ ನಿನ್ನ ಹತ್ರ ಹೇಳಿಲ್ವಾ? ದೊಡ್ಡವರು, ಎಲ್ಲ ಬಂಧಗಳ ಬೆಲೆ ತಿಳಿದವರು, ನೀವೇ ಅರ್ಥ ಮಾಡಿಕೊಂಡು ಸಹಾಯ ಮಾಡದೇ ಇದ್ರೆ ಹೇಗೆ ಅತ್ತೆ? ನೋಡು ಸೊಸೆ, ನೀನ್ ಏನಾದ್ರೂ ಹೇಳು, ನನ್ನ ಮನಸ್ಸು ಮಾತ್ರ ಬದಲಾಗೋದಿಲ್ಲ. ನಾನು ರಾಖಿನ ಮಾರಲ್ಲ. ಬೇಕು ಅಂದ್ರೆ ನಾನು ತರಕಾರಿ ಮಾರ್ತೀನಿ, ನೀನು ಮಾತ್ರ ರಾಖಿ ಮಾರ್ಕೋ. ಇಬ್ಬರು ಸೇರಿ ರಾಖಿ ಮಾರಿದ್ರೆ ತುಂಬಾ ಮಾರಾಟವಾಗುತ್ತೆ ಅತ್ತೆ. ನೀವು ತರಕಾರಿ ಮಾರೋದು, ನಾನು ರಾಖಿ ಮಾರೋದು ಹೀಗೇನು ಚೆನ್ನಾಗಿರಲ್ಲ ಅತ್ತೆ. ಇಬ್ಬರು ಸೇರಿ ರಾಖಿನೇ ಮಾರೋಣ ಅತ್ತೆ. ನೋಡು ಸೊಸೆ, ನನ್ಗೆ ಕೋಪ ತರಿಸ್ಬೇಡ. ನಿಮ್ಮ ಅಣ್ಣ ಹಿಂಗಾಗಿ ನೀನ್ ಏನಾದ್ರೂ ಮಾಡ್ಕೋ, ನಾನು ಮಾಡಬೇಕಾದ ಅಗತ್ಯವಿಲ್ಲವಲ್ಲ. ಒಂದ್ ವೇಳೆ ಅಗತ್ಯವಿದ್ರು ಮಾಡೋದಿಲ್ಲ. ನಾನ್ ಹೇಳಿದ್ದು ಅರ್ಥವಾಗ್ತಿದೆ ಅಲ್ಲ? ನನಗೆ ಕೋಪ ತರಿಸ್ಬೇಡ, ಬಾ ತರಕಾರಿ ಮಾರ್ಕೊಳ್ಳೋಣ. ಸರಿ ಅತ್ತೆ, ಅಮ್ಮನಂತಹ ನೀವೇ ನಮ್ಮನ್ನ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಇನ್ನು ನಾನು ಎಷ್ಟು ಹೇಳಿದ್ರು ವೃಥ ಆಗತ್ತೆ. ಸರಿ ಬಿಡಿ ಅತ್ತೆ, ಬನ್ನಿ ತರಕಾರಿ ಮಾರ್ಕೊಳ್ಳೋಣ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗುತ್ತಾ ಇರುತ್ತಾರೆ. ತರಕಾರಿ ತರಕಾರಿ, ತಾಜಾ ತಾಜಾ ತರಕಾರಿ, ಬನ್ನಿ ಅಮ್ಮ ಬನ್ನಿ, ತಾಜಾ ತಾಜಾ ತರಕಾರಿ, ಟೊಮಾಟೊ, ಹೀರೆಕಾಯಿ, ಸೋರೆಕಾಯಿ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಪಾಲಕ್ ಸೊಪ್ಪು, ಹರವೆ ಸೊಪ್ಪು, ಸೌತೆಕಾಯಿ, ಬೆಂಡೆಕಾಯಿಗಳು, ಎಲ್ಲ ತರದ ತರಕಾರಿಗಳಮ್ಮ ತಾಜಾವಾಗಿದೆ, ಬನ್ನಿ ಅಮ್ಮ ಬನ್ನಿ ಎಂದು ಅತ್ತೆ ಸೊಸೆಯರಿಬ್ಬರು ಅರಚುತ್ತಾ ತರಕಾರಿ ಮಾರುತ್ತಾ ಹೋಗುತ್ತಾ ಇರುತ್ತಾರೆ. ಅತ್ತೆ ಸೊಸೆಯರ ಹತ್ತಿರ ತರಕಾರಿಗಳು ತಾಜಾವಾಗಿರುತ್ತೆ ಅಂತ ಬಹಳ ಜನ ಅವರ ಗಾಡಿ ಹತ್ರನೇ ಬಂದು ಅವರಿಗೆ ಹಿಡಿಸಿದ ತರಕಾರಿ ತಗೊಳ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಾಖಿ ಹಬ್ಬ ಹತ್ರಕ್ಕೆ ಬರುತ್ತೆ. Anamika ಎಷ್ಟು ಬೇಡಿಕೊಂಡರೂ ಶಾರದಾ ರಾಖಿ ಮಾರೋದಕ್ಕೆ ಮಾತ್ರ ಒಪ್ಕೊಳ್ಳೋದಿಲ್ಲ. ಒಂದು ದಿನ ರಾತ್ರಿ ಬೆಡ್ ಮೇಲೆ ಕೂತ್ಕೊಂಡ ಶಾರದಾಳ ಹತ್ರಕ್ಕೆ ಪ್ರಸಾದ್ ಬರುತ್ತಾನೆ. ಶಾರದಾ, ಸೊಸೆ ತನ್ನ ಅಣ್ಣಯ್ಯನಿಗಾಗಿ ಅಷ್ಟೆಲ್ಲ ಬೇಡ್ಕೋತಾ ಇರುವಾಗ ನಿನಗೆ ಅಯ್ಯೋ ಅನ್ಸೋದಿಲ್ವಾ? ಅವಳ ಅಣ್ಣಯ್ಯನನ್ನು ಬೇಲ್ ಮೇಲೆ ಹೊರಗೆ ತರುವ ಅವಕಾಶವಿದೆ ಎಂದು ಅದಕ್ಕೆ ಸರಿ ಹೊಂದುವ ದುಡ್ಡು ಬೇಕು ಅಂತ, ಆ ದುಡ್ಡು ರಾಖಿನ ಮಾರೋದ್ರಿಂದನೇ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇದ್ದಾಳಲ್ಲ.
ನೀವು ಸೊಸೆ ಮಗ ಎಲ್ರು ನನ್ನನ್ನ ಸೊಸೆ ಅಣ್ಣಯ್ಯಂಗಾಗಿ ರಾಖಿ ಮಾರೋದಕ್ಕೆ ಸಹಾಯ ಮಾಡು ಅಂತ ಹೇಳ್ತಾ ಇದ್ದೀರಾ ಹೊರತು ಸೊಸೆ ಅಣ್ಣಯ್ಯ ಆಕಾಶು ನಂಗೆ ಬೈದ ಬೈಗುಳ ಮರ್ತು ಹೋಗಿದ್ದೀರಾ. ನನ್ ಮೇಲೆ ಕೋಪದಿಂದ ಆಡಿದ ಮಾತುಗಳನ್ನು ಕೂಡ ಮರೆತ್ರಲ್ವಾ? ಶಾರದಾ, ಅದು ಯಾವಾಗ್ಲೂ ನಮ್ಮ ಭವ್ಯ ಹುಟ್ಟಿದಾಗ ಬಂದಿದ್ದು. ಆಮೇಲೆ ಆಕಾಶ್ ನಿನ್ನ ಹತ್ರ ಬಂದು ತಪ್ಪಾಯ್ತು ಅತ್ತೆ ಅಂತ ಎಷ್ಟು ಸಲ ನಿನ್ನ ಕಾಲಿಗೆ ಬಿದ್ದಿದ್ದಾನೆ, ಎಷ್ಟು ಸಲ ನಿನ್ನನ್ನ ಕ್ಷಮಿಸು ಅಂತ ಬೇಡ್ಕೊಂಡಿದ್ದಾನೆ ಗೊತ್ತಿಲ್ವಾ? ಅದು ನೀನು ಮರ್ತೋಗಿ ಅವನು ಬೈದ ಬೈಗಳನ್ನು ಮಾತ್ರ ನೆನಪಿನಲ್ಲಿ ಇಟ್ಕೊಂಡಿದ್ಯಾ? ನೀನು ನಿನ್ನ ಮನಸ್ಸನ್ನ ಕೇಳ್ಕೊ ಶಾರದಾ. ಆಕಾಶು ನಿನ್ನನ್ನ ಕ್ಷಮಿಸು ಅಂತ ಎಷ್ಟು ಸಲ ಕೇಳಿದ್ರು ನೀನು ಕ್ಷಮಿಸಲಿಲ್ಲ. ಅವನಿಗೆ ಮಾತ್ರ ಯಾರಿದ್ದಾರೆ ಹೇಳು, ನಾವೇ ಅಲ್ವಾ ಎಂದು ಪ್ರಸಾದ್ ಹೇಳುತ್ತಾ ಇದ್ದರೆ ಶಾರದಾ ಆಲೋಚನೆಯಲ್ಲಿ ಬೀಳುತ್ತಾಳೆ. ಸ್ವಲ್ಪ ಸಮಯದ ನಂತರ, ಸರಿ ಬಿಡಿ, ನಾನು ಸೊಸೆ ಸೇರಿ ತರಕಾರಿ ಜೊತೆ ರಾಖಿ ಕೂಡ ಮಾರ್ತೀವಿ. ನಾಳೆ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ಬೇಕಾದ ರಾಖಿ ಕೊಂಡ್ಕೊಂಡು ಮಾರ್ತಾ ಇರ್ತೀವಿ. ಲಾಯರ್ ಹೇಳಿದ ಹಾಗೆ ದುಡ್ಡು ಸಂಪಾದಿಸಿ ಬೇಲ್ಗಾಗಿ ಕಳ್ಸೋಣ ಎಂದು ಶಾರದಾ ಹೇಳಿದ್ದರಿಂದ ಪ್ರಸಾದ್ ಸಂತೋಷಿಸುತ್ತಾನೆ. ಬಹಳ ಸಂತೋಷ ಶಾರದಾ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತದೆ. ಮಾರನೇ ದಿನ, ಸೊಸೆ Anamika ಎಲ್ಲಿದ್ಯಾ ಎಂದು ಕರೆಯುತ್ತಲೇ Anamika ಕಿಚನ್ ಒಳಗಿಂದ ಶಾರದಳ ಹತ್ರಕ್ಕೆ ಬರ್ತಾಳೆ. ಸೊಸೆ ಬೇಗ ರೆಡಿಯಾಗು, ನಾವು ಮಾರ್ಕೆಟ್ಗೆ ಹೋಗಿ ಅಂದವಾದ ರಾಖಿ ತಗೊಂಡ್ಬಂದು ಮಾರೋಣ, ಬೇಲ್ಗಾಗಿ ದುಡ್ಡು ಸಂಪಾದಿಸೋಣ, ಜೈಲಿಂದ ಆಕಾಶನ ಕರ್ಕೊಂಬರೋಣ ಎಂದು ಶಾರದಾ ಹೇಳುತ್ತಲೇ Anamika ಆ ಮಾತುಗಳನ್ನು ಕೇಳಿ ಎಷ್ಟೋ ಸಂತೋಷ ಪಡುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಸೇರಿ ಮಾರ್ಕೆಟ್ಗೆ ಹೋಗಿ ಅವರಿಗೆ ಬೇಕಾದ ಅಂದವಾದ ರಾಖಿಗಳನ್ನು ತೆಗೆದುಕೊಂಡು ಬಂದು ತರಕಾರಿ ಜೊತೆ ಆ ರಾಖಿ ಕೂಡ ಇಟ್ಟು ಮಾರ್ತಾ ಇರ್ತಾರೆ. ರಾಖಿ ತುಂಬಾ ಮಾರಾಟವಾಗುತ್ತದೆ, ಬಹಳ ದುಡ್ಡು ಬರುತ್ತದೆ. ಹೋಗು ಮಗು ಹೋಗು, ಲಾಯರ್ನ ಭೇಟಿಯಾಗಿ ಆಕಾಶ್ಗೆ ಬೈಲ್ ಕೊಡ್ಸು. ತಗೋ ದುಡ್ಡು, ಈ ದುಡ್ಡು ತಗೊಂಡು ಹೋಗು ಮಗನೇ, ಹೋಗು ಮಗನೇ, ನಿಮ್ಮಮ್ಮ ಒಳ್ಳೆ ಮನಸ್ಸಿನಿಂದ ನಿಂಗೆ ದುಡ್ಡು ಕೊಡ್ತಾ ಇದ್ದಾಳೆ, ತಕೊಂಡ್ ಹೋಗಿ ಎಲ್ಲದೂ ಒಳ್ಳೇದೇ ಆಗತ್ತೆ. ಬೇಕಾದ್ರೆ ನಿನಗೆ ಜೊತೆಯಾಗಿ ಅನಾಮಿಕಳನ್ ಕೂಡ ಕರ್ಕೊಂಡ್ ಹೋಗು. ಸೊಸೆ ಮನೆ ಹತ್ರ ಕೆಲಸ ಮಾಡ್ಕೋತಾಳೆ ಬಿಡು, ನೀನ್ ಹೋಗ್ಬಾ ಮಗನೇ, ಹೋಗಿ ದುಡ್ಡು ಕಟ್ಬಾ, ಜೈಲಿಂದ ಆಕಾಶ್ನ ಕರ್ಕೊಂಬಾ. ಸರಿಯಮ್ಮ, ಈಗ್ಲೇ ಹೋಗಿ ಲಾಯರ್ ಹತ್ರ ಮಾತಾಡಿ ಬೇಲ್ ಮೇಲೆ ಆಕಾಶ್ನನ್ನ ಕರ್ಕೊಂಬರ್ತೀನಿ ಎಂದು ಹೇಳಿ ರಮೇಶ್ ದುಡ್ಡನ್ನು ತೆಗೆದುಕೊಂಡು ಮನೆಯಿಂದ ಹೊರಡುತ್ತಾನೆ. ಲಾಯರ್ ಸುದರ್ಶನ್ ಅನ್ನು ಭೇಟಿಯಾಗುತ್ತಾನೆ. ಏನ್ ರಮೇಶು, ನಾನ್ ಹೇಳಿದ ಹಾಗೆ ದುಡ್ಡು ತಗೊಂಬಂದಿಯಲ್ಲ? ತಗೊಂಬಂದಿದ್ದೀನಿ ವಕೀಲ್ ಸಾಬ್, ತಗೊಳ್ಳಿ ಎಂದು ಹೇಳಿ ದುಡ್ಡು ತೆಗೆದು ಟೇಬಲ್ ಮೇಲೆ ಇಡುತ್ತಾನೆ. ಲಾಯರ್ ಆ ದುಡ್ಡನ್ನು ನೋಡಿ, ದುಡ್ಡು ತಗೊಂಡ್ ಬಂದಿದ್ಯಲ್ಲ, ಆಕಾಶು ಬೇಲ್ ಮೇಲೆ ಹೊರಗೆ ಬರ್ತಾನೆ, ನಾಳೆ ನೀನು ಜೈಲ್ ಹತ್ರ ಹೋಗಿ ಹೊರಗೆ ವೇಟ್ ಮಾಡ್ತಾ ಇರು, ಆಕಾಶ್ ಬಂದ್ಬಿಡ್ತಾನೆ ಎಂದು ಹೇಳುತ್ತಲೇ ರಮೇಶ್ ಸಂತೋಷ ಪಡುತ್ತಾನೆ. ಬಹಳ thanks lawyer ಅವರೇ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಮಾರನೇ ದಿನ ರಮೇಶ್ ಜೈಲಿನ ಹೊರಗೆ ವೇಟ್ ಮಾಡುತ್ತಾ ಇರುವಾಗ ಆಕಾಶ್ ಜೈಲಿಂದ ರಮೇಶನ ಹತ್ರ ಬರ್ತಾನೆ. ಇಬ್ಬರು ಪ್ರೇಮದಿಂದ ಮಾತನಾಡಿಕೊಂಡು ಮನೆಗೆ ಬರ್ತಾರೆ. Anamika ತನ್ನ ಅಣ್ಣಯ್ಯ ಆಕಾಶ್ನನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ, ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಇನ್ನು ಆ ದಿನವೇ ರಾಖಿ ಹಬ್ಬ. ಅಳಬೇಡ ತಂಗಿ, ನಿನ್ನ ತಂಗಿಯ ಪ್ರೇಮ ನನ್ನ ಮೇಲಿರುವವರೆಗೂ ನನ್ಗೇನೂ ಆಗಲ್ಲ.
ನಾನು ಬಂದ್ಬಿಟ್ಟೆ ಅಲ್ಲ ಅಣ್ಣಯ್ಯ, ಈ ದಿನ ರಾಖಿ ಹಬ್ಬ, ಹೋಗಿ ಸ್ನಾನ ಮಾಡ್ಕೊಂಡ್ ಬಾ ಎಂದು ಹೇಳುತ್ತಾಳೆ. ಇನ್ನು ಆಗಲೇ ಶಾರದಾ ಪ್ರಸಾದ್ ಕೂಡ ಬರುತ್ತಾರೆ. ಆಕಾಶ್ ಅವರಿಗೆ ಕೂಡ ಕೈ ಮುಗಿಯುತ್ತಾನೆ. ಶಾರದಾ ಪ್ರಸಾದರು ಆಕಾಶ್ನನ್ನು ಎಷ್ಟೋ ಅಭಿಮಾನಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಆಕಾಶ್ಗೆ Anamika ರಾಖಿ ಕಟ್ಟುತ್ತಾಳೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಅವರ ಪ್ರೇಮಕ್ಕೆ ಆಕಾಶ್ ಪೂರ್ತಿಯಾಗಿ ಬದಲಾಗುತ್ತಾನೆ.